ಸ್ನೇಹಿತರಿಗೆಲ್ಲ ನಮಸ್ಕಾರ. ತಿಂಗಳುಗಳಾಯಿತು ವಿಡಿಯೋ ಮಾಡದೆ. ಈಗ ಮಳೆಗಾಲ ಪ್ರಾರಂಭ ಆಗಿ ಇದು ಜುಲೈ ತಿಂಗಳು. ಕಾಯಿಗೆರಟೆಯನ್ನು ತೋರಿಸ್ತಾ ಇದ್ದೇನೆ ಅಂತ ಹೇಳಿ ನೀವು ನೆನೆಸ್ಕೊಳ್ಬೋದು. ಇದು ಜೇನು ಹುಳಗಳಿಗೆ ಸಕ್ಕರೆ ನೀರನ್ನು ಕೊಡಲಿಕ್ಕೆ ಇರುವಂತಹದ್ದು ಸ್ನೇಹಿತರೆ. ಈ ಕಾಯಿಗೆರಟೆಯನ್ನು ಹೇಗೆ ತಯಾರು ಮಾಡಬೇಕು, ಯಾವ ರೀತಿಯಲ್ಲಿ ಇದನ್ನು ತಯಾರು ಮಾಡಿ ಇದರಲ್ಲಿ ಜೇನು ಅಥವಾ ಸಕ್ಕರೆ ನೀರನ್ನು ಹಾಕಬೇಕು ಅಂಥೇಳಿ ಒಂದು ಸಣ್ಣ ಮಟ್ಟಿನ ವಿಷಯ ಉಂಟು. ಆದ್ದರಿಂದ ಇಲ್ಲಿಟ್ಟುಕೊಂಡಿದೆ ನೋಡಿ. ಇಲ್ಲಿ ಇದೆಲ್ಲ ಇಲ್ಲಿರುವಂಥ ಹುಡಿಗಳು. ಇದು ತೆಂಗಿನಕಾಯಿಯನ್ನು ಈ ನಾವು ಕಾಯಿ ಒಡೆದ ಮೇಲೆ ತುರಿದ ಮೇಲೆ ಇದರ ಒಳಬದಿಯಲ್ಲಿ ನೋಡಿ ಉಳಿದಿರ್ತದೆ ನೋಡಿ. ಈ ಉಳಿದಂತಹ ಇದನ್ನು ನಾವು ಕೆರೆಸಿ ತೆಗೆಯುವಂಥದ್ದೆಲ್ಲ ಇದು ನೋಡಿ. ಇದು ಹೆಬ್ಬೆಟೆ ಬೆರಳ ಹತ್ರ ಇರುವಂಥದ್ದು. ಇದೆಲ್ಲ ಕ್ಲೀನ್ ಮಾಡಿ ತೆಗಿಬೇಕು ನಾವು. ಇಲ್ಲ ಅಂತಾದರೆ ಸಾಧಾರಣ ಒಂದು ಎರಡು ಸಲ ಕುಡಿತವೆ ಮತ್ತು ಬ್ಯಾಡ್ ಸ್ಮೆಲ್ ಬರ್ತದೆ. ಅದು ನಮ್ಮ ಈ ಕಡೆ ಎಲ್ಲ ಕಸಂಟುವುದು ಅಂತೇಳಿ ಹೇಳ್ತೇವೆ. ಆ ರೀತಿಯಾಗಿ ಸ್ಮೆಲ್ ಬರ್ತದೆ. ಆ ಸ್ಮೆಲ್ಲನ್ನು ಹೋಗಲಾಡಿಸಲಿಕ್ಕೆ ಬೇಕಾಗಿ ನಾವು ಇದನ್ನು ಚೆನ್ನಾಗಿ ಕೆರೆದು ತೆಗಿಬೇಕು. ಆಮೇಲೆ ಸಕ್ಕರೆ ನೀರನ್ನು ಹಾಕುವಂಥದ್ದು. ಹಾಗೆ ಇಲ್ಲಿ ನಾನೀಗ ಇದನ್ನು ಕೆರಿತಾ ಇದ್ದೇನೆ. ನೋಡಿ, ಇದು ಒಳಬದಿಯಿಂದ ಈ ರೀತಿಯಾಗಿ ಚೂರಿಯನ್ನು ತೆಗೆದುಕೊಂಡು ಕೆರೆಯುವಂಥದ್ದು. ನೋಡಿ, ಆಮೇಲೆ ಹಿಂಬದಿಯಿಂದ ಕೂಡ ಈ ರೀತಿಯಾಗಿ ತೆಗಿಬೇಕು. ಸ್ವಲ್ಪ ಕಸವನ್ನೆಲ್ಲ ಸ್ವಲ್ಪ ತೆಗಿಬೇಕು ಹೀಗೆ. ನೋಡಿ, ಹೀಗೆ ಹಿಂಬದಿಯನ್ನು ಸಹ ತೆಗೆಯುವಂಥದ್ದು ಕಸವನ್ನು.
ಈ ಬದಿಯಿಂದ ಬಂದರೆ ಕತ್ತಲಾಗ್ಬೋದು ನಿಮಗೆ, ಹತ್ತಿರದಲ್ಲಿ ತೋರಿಸ್ತೇನೆ ನೋಡಿ. ಇಲ್ಲಿ ಚೂರಿಯಲ್ಲಿ ಈ ರೀತಿಯಾಗಿ ಕೆರೆದು ತೆಗೆಯುವಂಥದ್ದು ಹೀಗೆ. ಈ ರೀತಿಯಲ್ಲಿ ಮತ್ತೆ ರಬ್ಬರದು ಕರೆಕ್ಟ್ ಗೆರಟೆ ಕೂಡ ಆಗ್ತದೆ. ಅದರಲ್ಲಿ ಮಾತ್ರ ಹುಳಗಳು ಜಾರಿ ಒಳಗೆ ಬೀಳ್ತವೆ ಸಕ್ಕರೆ ಪಾಕದೊಳಗೆ. ಆದ್ದರಿಂದ ಈ ಕಾಯಿ ಗೆರಟೆ ಒಳ್ಳೆಯದು ಅಂತೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಆದರೆ ಇದನ್ನು ತೋರಿಸಲಿಲ್ಲ. ಹಾಗೆ ಇದನ್ನೆಲ್ಲ ಸಂಪೂರ್ಣವಾಗಿ ನಾವು ಕೆರೆದು ತೆಗಿಬೇಕು. ಈ ರೀತಿಯಾಗಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ತೆಗಿಬೇಕು. ಚೂರಿಯಲ್ಲಿ ಎಷ್ಟು ಹೋಗ್ತದೆ ಅಷ್ಟು ತೆಗಿಬೇಕು. ನೋಡಿ, ಕ್ಲೀನ್ ಆಯ್ತು. ಈಗ ಇದು ಸ್ವಲ್ಪ ಕ್ಲೀನ್ ಮಾಡಬೇಕು ನಾನು. ಮತ್ತು ಮತ್ತೊಂದು ವಿಷಯ ಉಂಟು, ಏನಂತಾರೆ ನಿಮಗೆ ಗೋಟು ಕೊಬ್ಬರಿ, ಕೊಬ್ಬರಿ ಅಂತ ಹೇಳ್ತೇವೆ, ಗೋಟು ತೆಂಗಿನಕಾಯಿ, ಅದರದ್ದು ಗೆರಟೆ ಸಿಕ್ಕಿದ್ರೆ ನೋಡಿ ಇದೇ ರೀತಿ ಇರ್ತದೆ, ಕ್ಲೀನ್ ಇರ್ತದೆ, ಕ್ಲೀನ್ ಮಾಡುವ ಕೆಲಸ ಇಲ್ಲ. ಹೀಗೆ ನಾನು ಕೆಲವೆಲ್ಲ ಪೆಟ್ಟಿಗೆಗಳಿಗೆ ಫೀಡಿಂಗ್ ಈಗಾಗಲೇ ಮಾಡಿದ್ದೇನೆ. ಇನ್ನು ಕೆಲವು ಉಳಿದಂಥದ್ದುಂಟು, ಅದಕ್ಕೆಲ್ಲ ಈಗ ಫೀಡಿಂಗ್ ಮಾಡಲಿಕ್ಕೆ ಹೋಗಬೇಕು. ಮಳೆ ಜೋರುಂಟು ನೋಡಿ ಸ್ನೇಹಿತರೆ, ಈ ಮಳೆಗೆ ಹೋಗೋದು ಕೂಡ ತುಂಬ ಕಷ್ಟ.
ಹೊರಗಡೆ ನೋಡಿ ಎಲ್ಲ ಒದ್ದೆಯಾಗಿ ಉಂಟು. ಮಳೆ ಬರ್ತದೆ, ಹಾಗೆ ಬಿಡ್ತಾ ಉಂಟು, ಹಾಗೆ ಆಗ್ತಾ ಉಂಟು. ಆದರೂ ಹೋಗದೆ ಗೊತ್ತು. ಈ ತಿಂಗಳಿಂದ ಸ್ನೇಹಿತರೆ ಕುಟುಂಬಗಳು ಪರಾರಿ ಆಗಲಿಕ್ಕೆ ಶುರು ಮಾಡ್ತದೆ. ಸಹಜವಾಗಿ ಪರಾರಿ ಆಗ್ತವೆ ಅವು. ಇಲ್ಲೊಂದು ಕುಟುಂಬ ಉಂಟು ನೋಡಿ, ಇದಕ್ಕೆ ಫೀಡಿಂಗ್ ಕೊಟ್ಟಿದ್ದೇನೆ. ಇದು ಉತ್ತಮವಾದ ಕುಟುಂಬ. ಉತ್ತಮವಾದ ಕುಟುಂಬ ಏನೂ ಆಗೋದಿಲ್ಲ. ವೀಕ್ ಇರುವಂತಹ ಕುಟುಂಬಗಳು ನಮಗೆ ನೋಡುವಾಗ ಗೊತ್ತಾಗ್ತದೆ. ನೋಡಿ, ಇದು ತುಂಬ ಸ್ಟ್ರಾಂಗ್ ಉಂಟು ಇದು ಕುಟುಂಬ. ಇಂಥ ಕುಟುಂಬಗಳು ಪಲಾಯನ ಮಾಡೋದಿಲ್ಲ. ಎಲ್ಲಿ ವೀಕ್ ಆಗಿರ್ತದೆ ಕುಟುಂಬಗಳು ಅಲ್ಲಿ ಅವು ಪಲಾಯನ ಮಾಡ್ತವೆ. ಅವುಗಳು ಕೂತ್ಕೊಂಡಂಥ ಸ್ಟೈಲಲ್ಲಿ ನಮಗೆ ಅಂದಾಜಾಗ್ತದೆ ಸಾಧಾರಣ. ಕಳೆದ ಸಲ ನಾನು ನೋಡುವಾಗ ನನಗೆ ಒಂದು ಎರಡು ಕುಟುಂಬಗಳು ಅದೇ ಪರಾರಿ ಆಗ್ತದೆ ಅಂತ ಅಂದಾಜಾಗಿತ್ತು. ಆದರೆ ಕೂಡ ಗೇಟನ್ನು ಹಾಕಿರಲಿಲ್ಲ. ಫೀಡಿಂಗ್ ಮಾಡಿ ಬಂದೆ. ಹಾಗೆ ಒಂದು ಕುಟುಂಬಕ್ಕೆ ಫೀಡಿಂಗ್ ಕೂಡ ಕೊಡಲಿಲ್ಲ. ಯಾಕೆ ಅಂತ ಹೇಳಿದರೆ ಪರಾರಿ ಆಗ್ತದೆ ಅಂತ ಹೇಳಿ ಗೊತ್ತಾಗದ ಕಾರಣ ಫೀಡಿಂಗ್ ಕೊಡಲಿಲ್ಲ. ಆ ಕುಟುಂಬ ಇದೆ ಈಗ. ವೀಕ್ ಆಗಿರುವಂಥ ಕುಟುಂಬಕ್ಕೆ ಈ ರೀತಿಯಾಗಿ ನಾವು ಫೀಡಿಂಗ್ ಕೊಟ್ಟ ಕೂಡಲೇ ಏನಾಗ್ತದೆ ಅಂತ ಹೇಳಿದರೆ ಬೇರೆ ಪೆಟ್ಟಿಗೆಯ ನೊಣಗಳಿಗೆ ಅದು ಆಕರ್ಷಣೆ ಆಗ್ತದೆ, ಅಲ್ಲಿ ಪರಿಮಳ ಬರ್ತದೆ. ಬೇರೆ ಪೆಟ್ಟಿಗೆಯ ಕುಟುಂಬ ದೊಡ್ಡದಿದೆ ಅಂತ ಆದರೆ ಕುಟುಂಬವು ಅಲ್ಲಿಂದ ಹುಳಗಳು ಬಂದು ಇಲ್ಲಿ ಅಟ್ಯಾಕ್ ಮಾಡ್ತದೆ. ಹಾಗೆ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತದೆ ಆಹಾರಕ್ಕಾಗಿ. ಹಾಗೆ ಗಲಾಟೆ ಜೋರಾದ ಕೂಡಲೇ ಇವುಗಳಲ್ಲಿ ಒಂದಷ್ಟು ಹುಳಗಳು ಸಾಯ್ತದೆ. ಹಾಗೆ ಆ ಪೆಟ್ಟಿಗೆ ಹುಳಗಳು ಸಾಯ್ತದೆ. ಕೊನೆಯಲ್ಲಿ ವೀಕ್ ಆಗಿರುವಂತಹ ಪೆಟ್ಟಿಗೆ ಇರುವಂತಹ ನೊಣಗಳ ಕುಟುಂಬ ಎದ್ದು ಹೊರಗೆ ಹಾರ್ತವೆ. ಕುಟುಂಬವನ್ನು ಬಿಟ್ಟು, ಪೆಟ್ಟಿಗೆಯನ್ನು ಬಿಟ್ಟು ಹೊರಗೆ ಹಾರಿ ಹೋಗ್ತದೆ. ಹಾಗೆ ಪಲಾಯನ ಆಗುವಂಥದ್ದು. ಇದು ನೋಡಿ, ಈಗ ಎರಿಯಲ್ಲಿ ಕೂತ್ಕೊಂಡುಂಟು ಹುಳಗಳು. ಇದು ನೊಣಗಳೆಲ್ಲ ಫೀಡಿಂಗ್ ಮಾಡ್ತದೆ. ಈ ಕುಟುಂಬ ಏನು ಆಗುದಿಲ್ಲ ಸಾಧಾರಣವಾಗಿ. ಇದು ಕಂಡೀಷನ್ ಇದೆ, ನೋಡುವಾಗಲೇ ಗೊತ್ತಾಗ್ತದೆ. ಹಾಗೆ ಇನ್ನೊಂದು ವೀಕಾದ ಕುಟುಂಬವನ್ನು ನಾನು ಮತ್ತೆ ತೋರಿಸ್ತೇನೆ ನಿಮಗೆ, ಯಾವುದು ಪಲಾಯನ ಮಾಡುವಂಥದ್ದು ಅಂತ ಹೇಳಿ. ಇದು ನೋಡಿ, ಇದು ತುಂಬ ನೀಟಾಗಿ ಯೂನಿಫಾರ್ಮ್ ಆಗಿ ಉಂಟು, ಇದೇನಾಗುದಿಲ್ಲ. ನಿಮ್ಮ ಹತ್ರ ದುಡ್ಡು ಉಂಟು, ಕಷ್ಟ ಇಲ್ಲ ಅಂತ ಆದರೆ ಸ್ನೇಹಿತರೆ, ಇಂಥ ಹಗ್ಗವನ್ನು ನೀವು ಕಟ್ಬೋದು. ಇದು ಬೈಕಿಗೆ ಕಟ್ಟುವಂಥ ಬೆಲ್ಟು. ಇದು ಜೊತೆ ಜೊತೆಯಾಗಿ ಬರ್ತದೆ, ಎರಡು ಬರ್ತದೆ ಹೀಗೆ. ಎರಡನ್ನು ನಾವು ಸಿಂಗಲ್ ಮಾಡುವಂಥದ್ದು. ಸಿಂಗಲನ್ನು ಮತ್ತೆ ಹೀಗೆ ಮಾಡಿ ಎಳೆದು ಕೆಳಭಾಗದಲ್ಲಿ ನಾವು ಇದನ್ನು ಕಟ್ಟಬೇಕು. ಅದು ಕೊಳಿಕೆಯನ್ನು ಒಂದಕ್ಕೊಂದು ಸಿಕ್ಕಿಸಿದರೆ ಆಯಿತು ಸ್ನೇಹಿತರೆ. ಈಗ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಎರಡೂ ಸೈಡನ್ನು ಹೀಗೆ ಎಳೆದು ಹಿಡ್ಕೊಂಡು ಪೆಟ್ಟಿಗೆಯ ಅಡಿಭಾಗದಲ್ಲಿ ಈ ರೀತಿಯಾಗಿ ಸಿಕ್ಕಿಸಿದರೆ ಆಯಿತು. ಕೊಳಿಕೆ ಕೊಳಿಕೆ ಬಿದ್ದು ಚೆನ್ನಾಗಿ ನಿಂತುಕೊಳ್ತೇವೆ ನೋಡಿ. ಈ ರೀತಿಯಾಗಿ ಎರಡು ಕೊಳಿಕೆ. ಇದು ಬೀಳಲಿಕ್ಕೆ ಬಿಡುವುದಿಲ್ಲ ಪೆಟ್ಟಿಗೆಯನ್ನು. ನಮ್ಮ ಈಚೆ ಹಗ್ಗಲ್ಲಾದರೆ ಇದಾದರೆ ಕುಂಬಾಗ್ತದೆ, ಇದು ಕುಂಬಾಗೋದಿಲ್ಲ. ಒಂದು 3-4 ವರ್ಷಕ್ಕೆಲ್ಲ ಬರ್ತದೆ ಮತ್ತು ಭದ್ರವಾಗಿ ಹಿಡ್ಕೊಳ್ತದೆ ಬಾಕ್ಸನ್ನು.
ನೀವು ಗೆರಟೆಯಲ್ಲಿ ಫೀಡಿಂಗ್ ಮಾಡೋದಲ್ಲದೆ ಹೀಗೆ ಒಂದು ಫ್ರೇಮಿಗೆಲ್ಲ ನೀವು ಡೈರೆಕ್ಟಾಗಿ ಹೀಗೆ ಸ್ವಲ್ಪ ಫೀಡಿಂಗನ್ನು ಮಾಡ್ಬೋದು ಸ್ನೇಹಿತರೆ. ತುಂಬ ಅಲ್ಲ, ಒಂದು ಫ್ರೇಮಿಗೆ ಮಾತ್ರ. ಈ ಕಣ್ಣುಗಳಿಗೆ ಹುಯ್ದು ಇಡ್ಬೋದು ನೋಡಿ ಹೀಗೆ. ಅವು ಕಣ್ಣುಗಳಿಂದ ಮತ್ತೆ ಕುಡಿತದೆ. ತುಂಬ ಹಾಕಬಾರ್ದು, ಹೀಗೆ ಸ್ವಲ್ಪ ಹಾಕಿ ಅದನ್ನು ಸ್ವಲ್ಪ ಸರಿ ಮಾಡಬೇಕು. ಹೀಗೆ ಅಲ್ಲಾಡಿಸಿ ಅದು ಸೆಟ್ ಆಗಬೇಕು. ಆಮೇಲೆ ನೀವು ಇದನ್ನು ಸರ್ತ ಮಾಡುವಾಗ ಪೆಟ್ಟಿಗೆ ಮೇಲೆ ಹಿಡಿಬೇಕು, ಯಾಕಂದರೆ ಅದರಿಂದ ನಾಲ್ಕು ಹನಿಗಳು ಕೆಳಗೆ ಬೀಳ್ತದೆ. ಆಮೇಲೆ ಬೀಳುವ ಚಾನ್ಸ್ ಉಂಟು. ಬಿತ್ತು, ಒಂದೆರಡು ಹನಿ ಬಿತ್ತು ನೋಡಿ. ಆಮೇಲೆ ಹೀಗೆ ಪೆಟ್ಟಿಗೆ ಮೇಲೆ ಹೀಗೆ ಇಡಬೇಕು, ಇನ್ನೊಂದು ಸೈಡಿಗೆ ಹಾಕಲಿಕ್ಕೆ. ಹೀಗೆ ಪೆಟ್ಟಿಗೆ ಮೇಲಿಟ್ಟು ಸ್ವಲ್ಪ ಸ್ವಲ್ಪ ಅದಕ್ಕೆ ಪುನಃ ಹುಯ್ಯುದು ನೋಡಿ ಹೀಗೆ. ಅವುಗಳಲ್ಲಿ ಕಣ್ಣಿನಿಂದ ಕುಡಿದುಕೊಳ್ತವೆ. ಒಂದು ಗೆರಟೆ ಇಟ್ಟಲ್ಲಿ ನಾವು ಇದನ್ನು ಮಾಡಬೇಕಾಗ್ತದೆ. ಎರಡು ಗೆರಟೆ ಇಟ್ಟಲ್ಲಿ ಇದು ಬೇಡ, ಹೀಗೆ ಮಾಡೋದು. ಬೇಕಾದಷ್ಟು ಅಲ್ಲಿ ಇರ್ತದಲ್ಲ ಹಾಗೆ. ಈಗ ಸ್ವಲ್ಪ ಅಲ್ಲಾಡಿಸಿ ನೋಡಿ, ಇಲ್ಲಿ ಕೆಳಗೆ ಹನಿಗಳೆಲ್ಲ ಬಿತ್ತು, ಆದ್ದರಿಂದ ಪೆಟ್ಟಿಗೆ ಮೇಲೆ ಹಿಡಿಬೇಕು ಅಂತ ಹೇಳಿದ್ದು ನಾನು. ನೆಲದ ಮೇಲೆ ಬಿದ್ದರೆ ಆಮೇಲೆ ಇರುವೆಗಳು ಮತ್ತೆ ಬರ್ತದೆ. ಇದನ್ನು ಹೀಗೆ ಇಡುವ ಪುನಃ ಅಲ್ಲಿ ಇಟ್ಟರೆ ಅವುಗಳು ಅದರಿಂದ ಹೀರಿಕೊಳ್ತವೆ ನೋಡಿ. ಹೀಗೆ ಇಟ್ಟು ಬಿಡುವ ಮೆಲ್ಲಗೆ, ಸಾಕು. ಇದು ಸಹ ಒಂದು ಕ್ರಮ ಉಂಟು ಮಾಡೋದಿದ್ದರೆ. ಇದೆಲ್ಲ ಮಾಡುವಾಗ ಸ್ವಲ್ಪ ಜಾಗ್ರತೆ ಸಹ ಬೇಕು. ಪೆಟ್ಟಿಗೆಯನ್ನೆಲ್ಲ ನಾವು ಗಮನದಲ್ಲಿಡಬೇಕು. ಸ್ವಲ್ಪ ಓಪನ್ ಆಗಿ ಇದು ಸಕ್ಕರೆ ನೀರೆಲ್ಲ ಸ್ಪ್ರೆಡ್ ಆಗ್ತದೆ ನೋಡಿ ಹೀಗೆ ಎಲ್ಲ ಕಡೆಗೆ ನೋಡಿ ಇಲ್ಲಿ ಈ ರೀತಿ ಸ್ಪ್ರೆಡ್ ಆಗುವಾಗ ಅದರ ಪರಿಮಳಕ್ಕೆ ಇರುವೆಗಳು ಮತ್ತು ಬೇರೆ ನೊಣಗಳೆಲ್ಲ ಬರುವುದು ಜಾಸ್ತಿ. ಅದರಿಂದ ಜಾಗ್ರತೆಯಲ್ಲಿ ಮಾಡಿದರೆ ಏನಾಗೋದಿಲ್ಲ. ಇದು ವೀಕ್ ಆಗಿರುವ ಕುಟುಂಬ ಸ್ನೇಹಿತರು, ನಾನು ಆಗ ಹೇಳಿದೆ ಅಲ್ಲ, ಇದಕ್ಕೆ ಗೇಟ್ ಹಾಕಬೇಕು. ಈಗ ತಾನೇ ಗೇಟ್ ಹಾಕಿದೆ ನಾನು. ಇದರ ಒಳಗೆ ಹೇಗಿದೆ ಅಂತ ಹೇಳಿ ತೋರಿಸ್ತೇನೆ ನೋಡಿ. ನೋಡುವಾಗಲೇ ಸಾಧಾರಣ ಅಂದಾಜಾಗ್ತದೆ. ಒಳಗೆ ಏನು ಇಲ್ಲ ಇದರಲ್ಲಿ. ಬ್ರೂಡ್ ಫ್ರೇಮ್ಗಳಿರುವಂಥದ್ದು ಎಲ್ಲ ಏನಾಗಿದೆ ಅಂತ ಹೇಳಿದರೆ ಫುಲ್ ಡ್ರೈ, ಒಣಗಿದ ಹಪ್ಪಳದಾಗೆ ಉಂಟು. ನೋಡುವಾಗಲೇ ಅಂದಾಜಾಗ್ತದೆ, ಏನಿಲ್ಲ ನೋಡಿ. ಈ ರೀತಿ ಉಂಟು ಹುಳಗಳು. ಹುಳಗಳು ಗೊಂದಲದಿಂದ ಕೂಡಿರ್ತದೆ ನೋಡಿ ಇಲ್ಲಿ. ನೋಡಿ ಈ ಫ್ರೇಮಿನ ನಡುವಲ್ಲಿ ನೋಡಿ, ನೀವು ಗಮನಿಸುವಂಥದ್ದು ನೋಡಿ, ಕಾಣಿಸ್ತಾ ಇಲ್ಲ ಸರಿಯಾಗಿ. ಇಲ್ಲಿ ಸೈಡಲ್ಲಿ ನೋಡುವ, ಇದನ್ನು ನೋಡುವ. ನೋಡಿ, ಇದು ಹೇಗೆ ಉಂಟು ಎರಿ. ಎರಿಗಳು ಫ್ರೆಶ್ ಆಗಿ ಕಾಣ್ತಾ ಇಲ್ಲ, ಅದಲ್ಲದೆ ನೀಟಾಗಿ ಕೂತುಕೊಂಡಿಲ್ಲ, ಗಲಿಬಿಲಿ ಗೊಂದಲದಿಂದ ಈಗ ಓಡ್ತಾ ಉಂಟು. ಫೀಡಿಂಗ್ ಕೊಟ್ಟಿದ್ದೇನೆ ನೋಡಿ, ಫೀಡಿಂಗ್ ಕೊಟ್ಟಿದ್ದೇನೆ, ಈಗಾಗಲೇ ಮುಗಿಸಿದೆ ಸುಮಾರು ಅರ್ಧ ವಾಶಿ. ಹಾಗೆ ಆ ರೀತಿಯಲ್ಲಿ ಕೂಡ ಸ್ವಲ್ಪ ಹಾರಾಟ ಉಂಟು ಈಗ. ಅಲ್ಲ ಇದ್ದರೆ ಹಾರುವುದಿಲ್ಲ, ಎರಿಯಲ್ಲಿ ಸರಿಯಾಗಿ ಕೂತ್ಕೊಳ್ಳೋದಿಲ್ಲ ನೋಡಿ. ಇದೇ ರೀತಿಯಲ್ಲಿ ಗಲಿಬಿಲಿಗೊಂಡ ಹಾಗೆ ಓಡಿಕೊಂಡಿರ್ತದೆ. ಇಂತಹ ಕುಟುಂಬಗಳು ಪಲಾಯನ ಮಾಡ್ತದೆ ಅಂತೇಳಿ ನೀವು ತಿಳ್ಕೊಳ್ಬೇಕು. ಅದೇ ಪ್ರಕಾರ ಅಲ್ಲಿ ಎರಡನೇ ಎರಿ, ಇದು ಎರಡನೇ ಫ್ರೇಮ್. ಓ, ಇಲ್ಲಿ ಉಂಟು ಇದು. ಇದರ ಸೈಡಲ್ಲಿ ಒಳಗೆ ಫುಲ್ ಡ್ರೈ ಆಗಿದೆ. ಅದಲ್ಲದೆ ಸ್ವಲ್ಪ ಕಪ್ಪು ಕಾಣ್ತಾ ಉಂಟು ನೋಡಿ, ಇಲ್ಲಿ ಕಪ್ಪು ಬಣ್ಣ ಕಪ್ಪು ಕಾಣ್ತಾ ಉಂಟು. ಈ ರೀತಿ ಇದ್ದಲ್ಲಿ ಖಂಡಿತ ಪಲಾಯನ ಮಾಡ್ತದೆ. ಇದಿನ್ನೀಗ ಎಷ್ಟು ದಿವಸ ಇರ್ತದೆ ಗೊತ್ತಿಲ್ಲ, ಗೇಟ್ ಹಾಕಿದ್ದೇನೆ, ಹುಷಾರಾದರೆ ಆಗ್ತದೆ. ನೋಡಿ, ಸ್ವಲ್ಪ ಕಪ್ಪು ಕಂಡಾಗೆ ಆಗ್ತಾ ಉಂಟು ನೋಡಿ. ಏರಿಯನ್ನು ಎತ್ತಿ ನೋಡಲಿಕ್ಕೆಲ್ಲ ಹೋಗಬಾರ್ದು ಇಂಥ ಕುಟುಂಬವನ್ನು. ನೋಡಿ ನೋಡಿ, ಇದು ಲಾಸ್ಟಲ್ಲಿ ಪಾಲು ಮಾಡಿ ರಾಣಿಯಾದಂಥ ಕುಟುಂಬ ಇದು. ಹೊಸ ರಾಣಿ, ಆದ್ದರಿಂದ ತುಂಬ ಅಪಾಯ ಇಲ್ಲ. ಹಳೆ ರಾಣಿ ಆದ್ರಂತೂ ಇಷ್ಟೊತ್ತಿಗಾಗಲೇ ಓಡಿ ಆಗ್ತಿತ್ತು. ಆದಷ್ಟು ಫೀಡಿಂಗ್ ಎಲ್ಲ ಮಾಡಿ ಮುಚ್ಚಿ ಗೇಟೆಲ್ಲ ಹಾಕಿ ಇಟ್ಕೊಳ್ಳುವ, ಉಳಿತದಂತ ನೋಡುವ. ನೋಡಿ, ಈಗ ಫೀಡಿಂಗ್ ಕೊಟ್ಟದ್ದು 1 ಗಂಟೆಗೆ ಮೊದಲೇ. ಸಾಧಾರಣ ಎಲ್ಲ ಮುಗಿಸಿದೆ, ವಾಪಸ್ ಉಯ್ಬೋದು ಆ ರೀತಿ ಆಗಿದೆ. ಅವುಗಳಿಗೆ ಏನಿಲ್ಲ ಆಹಾರ. ಪುನಃ ಒಂದ್ಸಲ ಕೊಡ್ತೇನೆ ಬಂದು. ಆದಷ್ಟು ಸ್ಟ್ರಾಂಗ್ ಮಾಡಬೇಕು ಆಹಾರ ಕೊಟ್ಟು. ಸ್ನೇಹಿತರೆ, ನಿನ್ನೆ ದಿವಸ ಒಂದು ಕುಟುಂಬವನ್ನು ಹೋಗುವ ಚಾನ್ಸ್ ಉಂಟು, ಈ ರೀತಿಯಾಗಿ ಇರಬಾರ್ದು ಅಂತ ಹೇಳಿ ಒಂದು ವಿಷಯವನ್ನು ನಾನು ಹೇಳಿದ್ದೆ ನಿನ್ನೆ. ಅದೇ ಇವತ್ತು ಬಂದು ನೋಡ್ತೇನೆ. ನಿನ್ನೆ ಫೀಡಿಂಗ್ ಕೊಟ್ಟಿದ್ದೇನಲ್ಲ, ಇವತ್ತು ಬಂದು ನೋಡ್ತೇನೆ ನೋಡಿ. ಅದಕ್ಕೆ ಇದೇ ಕುಟುಂಬ ಅದು. ಅದಕ್ಕೆ ನಿನ್ನೆ ಸಕ್ಕರೆ ನೀರನ್ನು ಕೊಟ್ಟಿದ್ದೇನೆ ನಾನು, ಕೊಡುವಂಥ ಸಮಯದಲ್ಲಿ ಕೂಡ ಹೇಳಿದ್ದೇನೆ ನೋಡಿ, ಇದು ಹೋಗುವ ಕುಟುಂಬ, ನೀಟ್ನೆಸ್ ಆಗಿಲ್ಲ, ನಿಲ್ಲುವುದಿಲ್ಲ ಅಂತ ಹೇಳಿ. ನೋಡಿ ಇಲ್ಲಿ ಈ ಗೇಟನ್ನು ಹೀಗೆ ನಾನು ಅಳವಡಿಸಿ ಹೋದ್ದಲ್ವಾ ನಿನ್ನೆ ದಿವಸ, ಹೀಗೆ ಹಾಕಿದ್ದೆ ನಾನು ನಿನ್ನೆ ಗೇಟು. ಆದರೆ ಇಲ್ಲಿ ಒಂದು ತಪ್ಪನ್ನು ಕೂಡ ನಾನು ಮಾಡಿದ್ದೇನೆ ಹಾಕಿ ಹೋಗುವಾಗ. ಇದು ಕುಟುಂಬ ಇವಾಗ ಇಲ್ಲ, ಇದು ಕುಟುಂಬ ಹೋಗಿದೆ, ನಿನ್ನೆಯಿಂದ ಇವತ್ತಿಗೆ ಹೋಗಿದೆ. ಯಾವತ್ತೂ ಕೂಡ ವೀಕ್ ಇರುವಂತಹ ಕುಟುಂಬಕ್ಕೆ ನಾವು ಫೀಡಿಂಗ್ ಮಾಡುವಾಗ ಕೂಡ ಜಾಗ್ರತೆ ಬೇಕು. ಫೀಡಿಂಗ್ ಮಾಡಿದ ಕೂಡಲೇ ಏನಾಗ್ತದೆ ಅಂತ ಹೇಳಿದರೆ, ಬೇರೆ ಆ ಕುಟುಂಬದ ಹುಳುಗಳು ಕೂಡ ಅಲ್ಲಿಗೆ ಬರ್ತದೆ ಹುಡುಕಿಕೊಂಡು ಪರಿಮಳಕ್ಕೆ. ನೋಡಿ, ನಿನ್ನೆ ಫೀಡಿಂಗ್ ಮಾಡಿ ತೋರಿಸಿದ್ದೇನೆ ನಾನು. ಹುಡುಕಿಕೊಂಡು ಬರುವಾಗ ಅವುಗಳಿಗೆ ಕಿರುಕುಳ ಆಗ್ತದೆ, ಮೊದಲೇ ವೀಕಾಗಿರ್ತವೆ, ಆಮೇಲೆ ಎದ್ದು ಪಲಾಯನ ಮಾಡ್ತವೆ. ನೋಡಿ, ಒಂದೊಂದು ಹುಳಗಳು ಬರ್ತಾ ಉಂಟು, ಎಲ್ಲಿಯೋ ಹತ್ತಿರದಲ್ಲಿ ಕೂತ್ಕೊಂಡಿದ್ದಾವೆ ಅಷ್ಟೇ. ಇದು ಈ ಕುಟುಂಬ ಓಡಿದೆ ನೋಡಿ, ನಿನ್ನೆ ನಾನು ಹೇಳಿದ ಹಾಗೆ ಕುಟುಂಬ ಪಲಾಯನ ಮಾಡಿದೆ. ಸಾಯಂಕಾಲ ದಿವಸ ವಾಪಸ್ ಇವತ್ತು ಫೀಡಿಂಗ್ ಮಾಡುವಂತ ಬಂದೆ, ವೀಕ್ ಉಂಟಲ್ಲ ಅಂತೇಳಿ. ಮತ್ತು ನೋಡಿದ ಹಾಗೆ ಸಹ ಆಯಿತು ಅಂತ ಹೇಳಿ ಬಂದೆ. ಅಷ್ಟಾಗುವಾಗ ಇದು ಕುಟುಂಬ ಎದ್ದು ಓಡಿದೆ. ಈ ರೀತಿಯಾಗಿ ಆಗ್ತದೆ ಸ್ನೇಹಿತರೆ. ಅನೇಕ ಕುಟುಂಬಗಳನ್ನು ನಾವು ಕಳ್ಕೊಳ್ತೇವೆ. ನಾನು ಇಲ್ಲಿ ಮಾಡಿದಂಥ ತಪ್ಪು ಅಂತ ಹೇಳಿದರೆ, ಗೇಟ್ ಹಾಕಿದ್ದೆ, ಆದರೆ ಈ ಮುಚ್ಚಳವನ್ನು ನೋಡಿ ಸ್ನೇಹಿತರೆ, ಇದನ್ನು ಯಾರು ಗಮನಿಸಿದ್ದಾರೆ? ಗಮನಿಸಬೇಕು ನಿಜವಾಗಿ. ನೋಡಿ, ಇದೆರಡು ಹೋಲ್ ಕೂಡ ಓಪನ್ ನೋಡಿ. ಇದು ಇದು ನೋಡಿ, ಇದು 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 ಹೋಲ್ ಓಪನ್, ಇಲ್ಲಿ ಬಲೆ ಇಲ್ಲ, ಸರಿಗೆ ಇಲ್ಲ ನೋಡಿ, ಸರಿಗೆ ಹೋಗಿದೆ. ಈ ಹೊಟ್ಟೆಯಲ್ಲಾಗಿ ಹೊರಗೆ ಹೋದಂಥದ್ದು. ಹೀಗೆ ಮುಚ್ಚಿದ್ರೆ ಏನು ಪ್ರಯೋಜನ ಉಂಟು ನೋಡಿ. ಈ ಹೋಲಲ್ಲಾಗಿ ಇದರಲ್ಲಾಗಿ ಅವುಗಳು ಹೊರಗೆ ಹೋಗಿದೆ. ಎರಡು ಕಡೆ ಸಹ ಓಪನ್ ಉಂಟು ನೋಡಿ. ಅದೇ ಪ್ರಕಾರ ಇನ್ನೊಂದು ಕುಟುಂಬ ಕೂಡ ಸ್ವಲ್ಪ ವೀಕ್ ಕಂಡಿದೆ ಇವತ್ತು. ನಿನ್ನೆ ಅಷ್ಟಾಗಿ ಗಮನಿಸಲಿಲ್ಲ ನಾನು, ಇವತ್ತು ವೀಕ್ ಕಂಡಿದೆ. ಆ ಕುಟುಂಬವನ್ನು ನಾವು ನೋಡುವ. ನಮ್ಮ ಟ್ಯಾಂಕಿ ಸ್ನೇಹಿತರೆ, ನೀರು ಬಿಟ್ಟಿದ್ದೇನೆ. ಅದು ಅಲ್ಲಿ ಉಂಟು, ಕೆಳಗೆ ಹೋಗಬೇಕು. ನಾವಿಲ್ಲಿ ಟ್ಯಾರೆಸಿಂದಾಗಿ ಮತ್ತೆ ಕೆಳಗಿಳಿದು ಆಚೆ ಕಡೆಯಿಂದ ಹೋಗುವ. ಅದು ಈ ಕುಟುಂಬ ಸ್ನೇಹಿತರೆ, ಇದು ಕೂಡ ತುಂಬ ವೀಕ್ ಆಗಿದೆ. ಎರಿಯಲ್ಲೆಲ್ಲ ಏನೂ ಇಲ್ಲ ಇದರಲ್ಲಿ ಕೂಡ. ಈಗ ಫೀಡಿಂಗ್ ಮಾಡುವಾಗ ನೋಡಿದೆ, ನಿನ್ನೆ ಮೊನ್ನೆಲ್ಲ ಮಾಡಿದ್ದೇನೆ, ಆದಷ್ಟು ಗಮನಿಸಲಿಲ್ಲ ನೋಡಿ. ಇದು ಇದು ವೀಕ್ ಉಂಟು. ಇದಕ್ಕೆ ಸಹ ಹಾಗೆ ಗೇಟ್ ಹಾಕಿಡ್ತೇನೆ ಸ್ನೇಹಿತರೆ, ನಿಂತರೆ ನಿಲ್ತದೆ. ಮತ್ತು ನಾನು ಬಹಳಷ್ಟು ನಿಲ್ಲದೇ ಇರುವ ಕುಟುಂಬವನ್ನು ಲೆಕ್ಕಕ್ಕಿಂತ ಜಾಸ್ತಿ ನಾನು ಅದನ್ನು ನೋಡುವುದಿಲ್ಲ. ಹೋದರೆ ಹೋಗ್ತದೆ, ಬೇರೆ ಕುಟುಂಬವನ್ನು ಮಾಡಿಕೊಳ್ಳುವಂಥದ್ದು ಅಂತ ಗೇಟನ್ನು ಅಳವಡಿಸಿದ್ದೇನೆ ಸ್ನೇಹಿತರೆ. ಹಾಗೆ ನಾವು ಕುಟುಂಬವನ್ನು ನೋಡಿಕೊಂಡಿದ್ದರೆ ಕೂಡ ಕೆಲವು ಸಲ ಕುಟುಂಬಗಳು ಓಡಿ ಹೋಗ್ತದೆ ಸ್ನೇಹಿತರೆ. ಹಾಗೆ ನಾವು ಎಲ್ಲದಕ್ಕೂ ತಯಾರಾಗಿರಬೇಕಾಗ್ತದೆ. ಕುಟುಂಬ ಓಡಿ ಹೋದರೆ ಅದನ್ನು ಸಹಿಸಿಕೊಳ್ಳೋದು ಕೂಡ ನಮಗೆ ಬೇಕು. ನೋಡಿ, ಇಲ್ಲೆಲ್ಲ ಉಂಟು ಕುಟುಂಬಗಳು, ತೊಂದರೆ ಇಲ್ಲ, ಇರುವ ಕುಟುಂಬ ಸಾಕಾಗ್ತದೆ ನನಗೆ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗುವ ಸ್ನೇಹಿತರೆ. ಇದೊಂದು ಸಣ್ಣ ವಿಡಿಯೋ ತುಣುಕಾಗಿ ನಾನು ರೆಕಾರ್ಡ್ ಮಾಡಿ ಹಾಕ್ತಾ ಇದ್ದೇನೆ. ತುಂಬ ಸಮಯ ಆಯಿತು, ಹಾಗೆ ಒಂದು ವಿಡಿಯೋವನ್ನು ಮಾಡುವ ಅಂತ ಹೇಳಿ. ನನ್ನ ಸ್ನೇಹಿತರು ಕೂಡ ಮೊನ್ನೆ ಒಂದು ಮೆಸೇಜ್ ಮಾಡಿದ್ದಾರೆ, ಒಂದು ವಿಡಿಯೋವನ್ನು ಹಾಕಿ ಅಂತೇಳಿ. ಹಾಗೆ ಸಣ್ಣ ವಿಡಿಯೋವನ್ನು ಒಂದು ಮಾಡಿ ಇವತ್ತು ಹಾಕಿದಂಥದ್ದು. ಎಲ್ಲ ಸ್ನೇಹಿತರಿಗೆ ಕೂಡ ನಮಸ್ಕಾರ.